7 ದಿನಗಳ ಕಾಲ ನಿರಂತರ ನೃತ್ಯದೊಂದಿಗೆ 170 ಗಂಟೆ ಸತತ ಭರತನಾಟ್ಯ ಪ್ರದರ್ಶನದ ದಾಖಲೆ ಮಂಗಳೂರಿನ ವಿದ್ಯಾರ್ಥಿನಿ ರೆಮೋನಾ ಪಿರೇರಾ ಅವರು ಹೆಜ್ಜೆ ಹಾಕಿದ್ದಾರೆ. ಮಂಗಳೂರಿನ ಸಂತ ಅಲೋಷಿಯಸ್ ಕಾಲೇಜಿನ ಅಂತಿಮ ಬಿಎ ವಿದ್ಯಾರ್ಥಿನಿ ರೆಮೋನಾ ಪಿರೇರಾ Golden Book of World Record ಸಾಧನೆಗೈಯಲು ಈ ನೃತ್ಯ ಮಾಡುತ್ತಿದ್ದಾರೆ. ಜುಲೈ 21ರಂದು ಬೆಳಿಗ್ಗೆ 10:30ಕ್ಕೆ ಸಂತ ಅಲೋಷಿಯಸ್ ಕಾಲೇಜಿನ ರಾಬರ್ಟ್ ಸೆಕ್ವೇರಾ ಹಾಲ್ನಲ್ಲಿ ಭರತನಾಟ್ಯ ಪ್ರದರ್ಶನ ಆರಂಭಿಸಿದ್ದಾರೆ. ಜುಲೈ 28ರವರೆಗೆ ನಿರಂತರವಾಗಿ ನಾಟ್ಯ ನಡೆಯಲಿದೆ. ರೆಮೋನಾ ಪಿರೇರಾ ಅವರು 13 ವರ್ಷಗಳಿಂದ ಯಯ್ಯಾಡಿ ಸೌರಭ ಕಲಾ ಪರಿಷತ್ತಿನ ಡಾಕ್ಟರ್ ವಿದ್ಯಾಶ್ರೀ ಅವರಲ್ಲಿ ಭರತನಾಟ್ಯ ಕಲಿಯುತ್ತಿದ್ದಾರೆ. ರೆಮೋನಾ ಅವರು ಈ ಸಾಧನೆಗೈಯಲು ಪ್ರತಿದಿನ ಸುಮಾರು 5ರಿಂದ 6 ಗಂಟೆಗಳ ಕಾಲ ಭರತನಾಟ್ಯ ಅಭ್ಯಸಿಸುತ್ತಿದ್ದರು. ಬೆಳಿಗ್ಗೆ 6 ಗಂಟೆಯಿಂದ 7:30ರವರೆಗೆ ಅಭ್ಯಸಿಸಿ ಕಾಲೇಜಿಗೆ ತೆರಳುತ್ತಿದ್ದರು. ನಗರದ ಗ್ಲಾಡಿಸ್ ಪಿರೇರಾ ಅವರ ಪುತ್ರಿಯಾಗಿರುವ ರೆಮೋನಾ ಭರತನಾಟ್ಯದಲ್ಲಿ 2017ರಲ್ಲಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್, 2017ರಲ್ಲಿ ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್, 2017ರಲ್ಲಿ ಮತ್ತೊಂದು ಭಾರತ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ತನ್ನ ಹೆಸರು ನಮೂದಿಸಿಕೊಂಡಿದ್ದಾರೆ. ಪ್ರಧಾನಮಂತ್ರಿಯವರು ಅತ್ಯುನ್ನತ ಬಾಲ ಪುರಸ್ಕಾರವನ್ನು ಈ ಪ್ರತಿಭೆಗೆ ನೀಡಿದ್ದಾರೆ.
ತರಿಧ ತರಿಧ ಧಣತ ಧಿಮಿತಕ ತದ್ದಿಂಗಿಣ್ಣ ತೊಂ ತದ್ದಿಂಗಿಣ್ಣ ತೊದ ದಿಂಗಿಣ್ಣ ತೊದಕ ತದ್ದಿಂಗಿಣ್ಣ ತತ ತಕ ತದ್ದಿಂಗಿಣ್ಣ ತತ ತಕ ತದ್ದಿಂಗಿಣ್ಣ ತತ ತಕ ತಿಕ್ಕು ತತಿ ಕಿಟ್ಟ ತತ ತಕ ತಿಕ್ಕು ತತಿ ಕಿಟ್ಟ ತತೈ ತಕ ತಿಕ್ಕು ತತಿ ಕಿಟ್ಟ.
வெள்ளை தாமரையில் வீற்றிருக்கும் வெண்மதி முகம் கொண்ட கலைமகளே, வெள்ளை தாமரையில் வீற்றிருக்கும் வெண்மதி முகம் கொண்ட கலைமகளே, ரூபத்தினால்கள் கலைகள் குமாதாரம் நீயே, கடைகள் பாராயோ. சரிமா சரிமப சரிமபத ரிசானித பாதம பாதச தச சரி சரி ம பாமரி சதரி சனீத.